ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾದಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರು ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಶ್ರೀಮನ್ಮಹಾಭಾರತದ ವನಪರ್ವದಲ್ಲಿ ಪಾಂಡವರು ಕಿರ್ಮೀರನನ್ನು ಸಂಹಾರವನ್ನು ಮಾಡಿ ಕಾಮ್ಯಕ ವನದಲ್ಲಿ ವಾಸ ಮಾಡ್ತಾ ಇರುವಾಗ ಶ್ರೀಕೃಷ್ಣ ಪರಮಾತ್ಮ ಪಾಂಡವರನ್ನು ಭೇಟಿ ಮಾಡುವುದಕ್ಕಾಗಿ ಬರ್ತಾನೆ.
ತಾನು ದೃಢವಾದ ಪ್ರತಿಜ್ಞೆಯನ್ನು ಮಾಡ್ತಾನೆ, ಈ ಎಲ್ಲರನ್ನೂ ಸಂಹಾರವನ್ನು ಮಾಡಿ ಪಾಂಡವರಿಗೆ ರಾಜ್ಯ ಕೊಟ್ಟು ತೀರ್ತೇನೆ ಅಂತ ಸಂಕಲ್ಪವನ್ನು ಮಾಡ್ತಾನೆ, ಪ್ರತಿಜ್ಞೆಯನ್ನು ಮಾಡ್ತಾನೆ. ದ್ರೌಪದಿ ಬಂದು ಹೇಳ್ತಾಳೆ, ಕೃಷ್ಣ ನನಗೆ ಯಾಕಿಂಥ ದುರವಸ್ಥೆ ಬಂತು ಅಂತ ದ್ರೌಪದಿ ಕಣ್ಣೀರಿಟ್ಟಾಗ ಕೃಷ್ಣ ಹೇಳ್ತಾನೆ, ನಾನಿದ್ರೆ ಈ ದುರವಸ್ಥೆ ಬರ್ತಿದ್ದಿಲ್ಲ ಅಂತ ಕೃಷ್ಣ ಹೇಳಿದಾಗ ದ್ರೌಪದಿ ಉತ್ತರ ಕೊಡ್ತಾರೆ. ಕಳೆದ ಬಾರಿ ಕೇಳಿದ್ದೇವೆ, ಸನ್ನಿಧಾನೇಥವಾ ದೂರೇ ಕಾಲವ್ಯವಹಿತೇ ಪಿವ ಸ್ವಭಾವಾದ್ವಾ ವ್ಯವಹಿತೆ ವಸ್ತು ವ್ಯವಹಿತೇ ಪಿವ ನಾಶಕ್ತಿರ್ ವಿದ್ಯತೆ ವಿಷ್ಣು ನಿತ್ಯ ವ್ಯವಹಿತತ್ವತಃ. ಕೃಷ್ಣ, ನಿನಗೆ ಉಳಿದವರಿಗೆ ಸನ್ನಿಧಾನದ ಅಪೇಕ್ಷವಿದೆ, ಇರುವಿಕೆ ಇಲ್ಲದಿರುವಿಕೆ ಅವಲಂಬಿಸಿದೆ ಇನ್ನೊಬ್ಬರಿಗೆ. ಆದರೆ ನಿನಗದ್ಯಾವುದೂ ಸಂಬಂಧವಿಲ್ಲ. ಸನ್ನಿಧಾನವಿದ್ದರೂ ರಕ್ಷಣೆ ಮಾಡ್ತೀಯಾ, ಇಲ್ಲದೇ ಇದ್ದರೂ ರಕ್ಷಣೆ ಮಾಡ್ತೀಯಾ, ಆ ಕಾಲದಲ್ಲಿ ಇದ್ದರೂ ರಕ್ಷಣೆ ಮಾಡ್ತೀಯಾ, ಇಲ್ಲದೇ ಇದ್ದರೂ ರಕ್ಷಣೆಯನ್ನು ಮಾಡ್ತೀಯಾ, ಮಧ್ಯದಲ್ಲಿ ದೊಡ್ಡದಾದ ವ್ಯವಧಾನವಿದ್ದರೂ ರಕ್ಷಣೆ ಮಾಡ್ತೀಯಾ, ವ್ಯವಧಾನವಿಲ್ಲದೇ ಇದ್ದರೂ ರಕ್ಷಣೆಯನ್ನು ಮಾಡ್ತೀಯ ಅಂತ ಹೇಳಿ ತನ್ನ ಆಕ್ರೋಶವನ್ನು ಹೊರಗೆ ಹಾಕ್ತಾಳೆ. ಹಾಕ್ತಾನೆ, ಜೊತೆಗೆ ಒಂದು ಮಾತು ಹೇಳ್ತಾಳೆ, ಕೊನೆ ಮೂಮೆಂಟಿಗೆ ನನ್ನ ಮಾನ ಹೋಗದೆ ಇರುವ ಹಾಗೆ ಮಾಡಿ ನನ್ನನ್ನು ಅಕ್ಷಯವಾದ ವಸ್ತ್ರಗಳನ್ನು ಕೊಟ್ಟು ರಕ್ಷಣೆಯನ್ನು ಮಾಡಿದೆಯಲ್ಲ, ಸಾಕು ನಿನ್ನ ದಿವ್ಯವಾದ ಅನುಗ್ರಹ, ಅದ್ಭುತವಾದ ಅನುಗ್ರಹ. ಅಲ್ಲ, ಸೀರೆ ಕೊಟ್ಟು ರಕ್ಷಣೆಯನ್ನು ಮಾಡುವುದೇ ನಿಜವಾಗಿತ್ತು ಅಂತಾಗಿದ್ದರೆ ಅಲ್ಲಿ ಸನ್ನಿಧಾನದ ಅಪೇಕ್ಷೆ ಇರಲಿಲ್ಲ, ಆದರೂ ನೀನು ವಸ್ತ್ರವನ್ನು ಕೊಟ್ಟಿಯೋ ಇಲ್ಲ, ಹಾಗಿದ್ಮೇಲೆ ಮೊದಲಿಗೆ ಬಂದು ರಕ್ಷಣೆಯನ್ನು ಮಾಡಬಹುದಾಗಿತ್ತಲ್ಲ ಅಂತ ಕೇಳಿದಾಗ ಕೃಷ್ಣ ಮತ್ತೆ ಹಾಸ್ಯದೊಳಗೆ ಉತ್ತರವನ್ನು ಕೊಡ್ತಾನೆ, ಅಲ್ಲೇ ನಾನು ರಕ್ಷಣೆ ಮಾಡ್ತಿದ್ದೆ, ನೀನು ನನ್ನನ್ನು ಬಹಳ ತುಂಬ ದೂರದಲ್ಲಿ ಇಟ್ಟೀಯ, ನೀನು ನೀನೇ ಇಟ್ಟಿದ್ದೀಯ. ಯಾಕೆ? ಹಾ ಕೃಷ್ಣ ದ್ವಾರಕಾವಾಸಿನ್, ದ್ವಾರಕಾವಾಸಿಯಾದ ಶ್ರೀಕೃಷ್ಣ ಬಾ ಅಂತ ಪ್ರಾರ್ಥನೆಯನ್ನು ಮಾಡಿದೆ. ದ್ವಾರಕಾಪಟ್ಟಣದಿಂದ ಇಲ್ಲಿಗೆ ಬಂದು ವಸ್ತ್ರ ಕೊಡೋದಕ್ಕೆ ತಡವಾಯಿತು ಅಷ್ಟೇ. ನೀನು ಹಾ ಕೃಷ್ಣ ಮದಂತರ್ಯಾಮಿನ್ ಅಂತ ಹೇಳಿದ್ರೆ ಅಲ್ಲಿಂದಲೇ ನಾನು ವಸ್ತ್ರವನ್ನು ಕೊಡ್ತಿದ್ನೋ ಏನೋ ನನಗೆ ಗೊತ್ತಿಲ್ಲ, ಇನ್ನೂ ಅತ್ಯಂತ ವೇಗದೊಳಗೆ ನಾನು ಕೊಡ್ತಿದ್ದೆ ಅಂತ ಕೃಷ್ಣ ಹಾಸ್ಯ ಮಾಡಿದಾಗ ಧರ್ಮರಾಜ ಪ್ರಶ್ನೆಯನ್ನು ಮಾಡ್ತಾನೆ, ಅಸಾನ್ನಿಧ್ಯಂ ಕಥಂ ಕೃಷ್ಣ ತಾವದಾಸೀತ್ ವೃಷ್ಣಿನಂದನ. ನಿನ್ನ ಸನ್ನಿಧಾನವಿರಲಿಲ್ಲ ಅಂತಂದರೆ ಯಾವ ಕಾರಣಕ್ಕಾಗಿ ಇದ್ದಿದ್ದಿಲ್ಲ, ನೀ ಇದ್ರೆ ಏನು ಮಾಡ್ಬೋದಾಗಿತ್ತು ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಬಹಳ ಸುಂದರವಾಗಿ ಹೇಳ್ತಾನೆ, ನಾನು ಇಲ್ಲಿ ಇದ್ದಿದ್ದರೆ ಜೂಜಾಟದ ಅನೇಕ ದೋಷಗಳನ್ನು ಎತ್ತಿ ತೋರಿಸಿ ಜೂಜಾಟದಿಂದ ವಿನಿವರ್ತನೆಯನ್ನು ಮಾಡ್ತಿದ್ದೆ. ಏನದು? ಸ್ತ್ರೀಯ ಅಕ್ಷಾಹ ಮೃಗಯ ಪಾನಂ ಏತತ್ ಕಾಮ ಸಮುತ್ಥಿತಂ. ಸ್ತ್ರೀ ಜೂ ದ್ಯೂತಗಳು, ಮೃಗಯ ಬೇಟೆಯಾಡುವುದು, ಪಾನ ಕುಡಿಯುವುದು, ಇವು ಎಲ್ಲ ಏನಿದೆ ಕಾಮದಿಂದ ಹುಟ್ಟಿ ಬರುವಂತಹದ್ದು.
ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋ ವಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ಭ್ರಂಶಕ ಸ್ಮೃತಿ ಭ್ರಂಶಾತ್ ಬುದ್ಧಿನಾಶ ಬುದ್ಧಿನಾಶಾತ್ ವಿನಶ್ಯತಿ. ಅಂದರೆ ಈ ಕಾಮದಿಂದಲೇನೆ ನಾಶವಿರುವುದು. ಹಾಗಾಗಿ ನಾನು ಇರುವುದರಿಂದ, ನಾನು ಇದ್ದಾಗ ನಾನು ಹೇಳ್ತಿದ್ದೆ, ಈ ದುಃಖಕ್ಕೆ ಕಾರಣವಾದದ್ದು ಈ ನಾಲ್ಕು. ಈ ನಾಲ್ಕರಿಂದಲೇನೆ ವ್ಯಕ್ತಿ ತಾನು ಹಾಳಾಗ್ತಾನೆ. ಒಂದು ಸ್ತ್ರೀ, ಇನ್ನೊಂದು ಜೂಜು, ಇನ್ನೊಂದು ಬೇಟೆ, ಇನ್ನೊಂದು ಪಾನ ಕುಡಿಯೋದು. ಇವುಗಳಲ್ಲೇನೆ ತಾನು ಹಾಳಾಗ್ತಾನೆ. ಆದ್ದರಿಂದಾಗಿ ಆ ಎಲ್ಲ ದೋಷಗಳನ್ನು ನಾನು ತಿಳಿಸಿಕೊಟ್ಟು ನಾನು ಪ್ರತಿಪಾದನೆಯನ್ನು ಮಾಡ್ತಿದ್ದೆ. ವೀರಸೇನ ಸುತೋ ಯೈಸ್ತು ರಾಜ್ಯಾತ್ ಭ್ರಂಶಿತ ಪುರಃ. ವೀರಸೇನನ ಮಗನಾಗಿರ್ತಕ್ಕಂತಹ ನಲಮಹಾರಾಜನನ್ನು ಇದೇ ಜೂಜಾಟದಲ್ಲೇನೆ ರಾಜ್ಯದಿಂದ ಹೊರಗೆ ಹಾಕಲ್ಪಟ್ಟಿದ್ದಲ್ಲ, ಆ ಕಥೆಯನ್ನು ನಾನು ಹೇಳ್ತಿದ್ದೆ. ನಾನು ಜೂಜಾಟದಲ್ಲಿ ತುಂಬ ದೋಷವಿದೆ. ಏಕಾಹ ದ್ರವ್ಯನಾಶೇನ ಏಕಾಹ ದ್ರವ್ಯನಾಶೋತ್ರ ಧ್ರುವಂ ವ್ಯಸನಮೇವಚ. ಒಂದೇ ದಿನದೊಳಗೇನೆ ಎಲ್ಲ ಹಣವನ್ನು ಕಳೆದುಕೊಳ್ಳುವ ಏನಾದರೂ ಒಂದು ಪ್ರಸಂಗವಿತ್ತು ಅಂತಾಗಿದ್ದರೆ ಅದು ಜೂಜಾಟ. ಮಹದ್ದುಃಖಂ ವ್ಯಸನಮೇವಚ, ಭಾರೀ ಕಷ್ಟ, ಅಪ್ರತಿಮವಾದ ದುಃಖ ಎಲ್ಲಾದರೂ ಇತ್ತು ಅಂತಾಗಿದ್ದರೆ ಅದು ಜೂಜಾಟದಲ್ಲಿ. ಅಭುಕ್ತನಾಶೋತ್ರ ಅರ್ಥಾನಾಂ, ಗಳಿಸಿದ ಪದಾರ್ಥಗಳನ್ನು ಭೋಗ ಮಾಡದೆ ಕಳೆದುಕೊಳ್ಳುವುದು ಅಂತಂದೆ ಅನ್ನೋದೇನಾದರೂ ಜಗತ್ತಿನಲ್ಲಿ ಇತ್ತು ಅಂತಾಗಿದ್ದರೆ ಅದು ಜೂಜಾಟದಲ್ಲೇನೆ. ಹಾಗಾಗಿ ವಾಕ್ಪಾರುಷ್ಯಂಚ ಕೇವಲ ಕೇವಲ ಮಾತಿನ ಪೌರುಷ್ಯ ತುಂಬಿಕೊಂಡಿದೆ ಹೊರತು ಅಲ್ಲಿ ಬಲದ ಪರಾಕ್ರಮದ ವ್ಯವಸಾನವೇ ಅಲ್ಲಿ ಇಲ್ಲ ಅಲ್ಲಿ. ಹಾಗಾಗಿ ಈ ಎಲ್ಲ ದೋಷಗಳನ್ನು ನಾನು ಚೆನ್ನಾಗಿ ತಿಳಿಸಿಕೊಟ್ಟು ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡಿಕೊಟ್ಟು ನಾನು ಈ ಜೂಜಾಟದಿಂದ ದೂರ ಸರಿಯುವ ಹಾಗೆ ನಾನು ಮಾಡ್ತಿದ್ದೆ. ಆದರೆ ಏನು ಮಾಡಬೇಕು, ನಾನು ಇರಲಿಲ್ಲ. ಅಸಾನ್ನಧ್ಯಂತು ಕೌರವ್ಯೇಣ ಮಮ ಮಮ ಅನರ್ಥೇಷ್ವಭೂತ್ತದ ಏನೇದಂ ವ್ಯಸನಂ ಪ್ರಾಜ್ಞ ಭವಂತೋ ದ್ಯೂತಕಾರಿತಂ. ವಿಚಿತ್ರ ಅಂದರೆ ನಾನು ಇಲ್ಲಿ ಹಸ್ತಿನಾವತಿಯಲ್ಲಿ ಇರಬೇಕಾಗಿರಲಿಲ್ಲ, ದ್ವಾರಕಾಪಟ್ಟಣದಲ್ಲಿ ನಾನಿದ್ದರೂ ಕೂಡ ಈ ಜ ದುರ್ಯೋಧನ ಕರೆಯದೇ ಇದ್ದರೂ ನಾನು ಈ ಜೂಜಾಟದಲ್ಲಿ ಬಂದು ನಾನು ತಡಿತಿದ್ದೆ. ಆದರೆ ಏನು ಮಾಡಬೇಕು, ನಾನು ದ್ವಾರಕಾಪಟ್ಟಣದಲ್ಲೂ ಇರಲಿಲ್ಲ ಅಂತ ಕೃಷ್ಣ ತಾನೇ ಹೇಳ್ತಾನೆ. ಹಾಗಾದರೆ ಧರ್ಮರಾಜ ಕೇಳ್ತಾನೆ, ಹಾಗಾದರೆ ದ್ವಾರಕಾ ಬಿಟ್ಟಣ ಬಿಟ್ಟು ಎಲ್ಲಿ ಹೋಗಿದ್ದೀಯಾ ಅಂತಂದರೆ ಶ್ರೀಕೃಷ್ಣ ಉವಾಚ ಸಾಲ್ವಸ್ಯ ನಗರಂ ಸೌಭಂ ಗತೋಹಂ ಭರತರ್ಷಭ. ಸಾಲ್ವ ಮಹಾರಾಜ ಅವನ ಪಟ್ಟಣ ಸೌಭ ಎನ್ನುವಂತಹ ಪಟ್ಟಣ, ಸೌಭ ಎಂಬ ವಿಮಾನ, ಸೌಭ ಎನ್ನುವ ಪಟ್ಟಣದೊಳಗೆ ಸಾಲ್ವ ಇರ್ತಿದ್ದ.
ಅವನಿಗೂ ಕೂಡ ಸೌಭ ಅಂತ ಕರೆಯೋದೇ ಉಂಟು. ಆ ಸಾಲ್ವ ಹಿಂದೆ ನನ್ನ ಜೊತೆಗೆ ಯುದ್ಧಕ್ಕೆ ಬಂದಿದ್ದ. ಯುದ್ಧದೊಳಗೆ ಹಣ್ಣುಗಾಯಿ ನೀರುಗಾಯಿ ಮಾಡಿ ಅವನನ್ನು ಪ್ರಾಣ ಮಾತ್ರ ಉಳಿಸಿ ಓಡಿಸಿಬಿಟ್ಟಿದ್ದೆ. ಅವನು ರುದ್ರದೇವರನ್ನು ಕುರಿತು ಘೋರವಾದ ತಪಸ್ಸಿಗೆ ತೊಡಗಿಕೊಂಡಿದ್ದ ಸಾಲ್ವ. ಆ ಸಾಲ್ವ ತಪಸ್ಸು ಮುಗಿಸಿ ರುದ್ರದೇವರಿಂದ ಅಜೇಯತ್ವ ಅವಧ್ಯತ್ವ ವರವನ್ನು ಪಡೆದುಕೊಂಡು ತಾನು ಪಟ್ಟಣಕ್ಕೆ ತಿರುಗಿ ಬಂದಾಗ ಶಿಶುಪಾಲನ ಸಂಹಾರವಾಗಿತ್ತು, ಜರಾಸಂಧನ ಸಂಹಾರವಾಗಿತ್ತು ಇತ್ಯಾದಿಗಳ ಸಂಹಾರವನ್ನು ಕೇಳಿ ತುಂಬ ಸಿಟ್ಟಿಗೆ ಬಂದು ನನ್ನ ಮೇಲೆ ಯುದ್ಧಕ್ಕೆ ಬಂದ. ಅವನೆಂಥವನು? ಚಿರಂಜೀವಿ ನೃಪಸ್ಸೋಪಿ ಪ್ರಸಾದಾತ್ ಪದ್ಮಜನ್ಮನಃ ನಿವರ್ತ ಕಾಮಗಂ ಸೌಭಂ ಆರುಹ್ಯೈವ ನೃಶಂಸವತ. ಸೌಭ ಎನ್ನುವ ವಿಮಾನ, ಆ ವಿಮಾನವನ್ನು ಏರಿ ಕಾಮಗಂ, ತನ್ನ ಮನಸ್ಸು ಹೇಗೆ ಬಂತು ಅಲ್ಲಿ ಓಡಾಡುವಂತಹ ವಿಮಾನ, ಅಂತಹ ವಿಮಾನವನ್ನು ಏರಿ ಬ್ರಹ್ಮದೇವರ ವರವನ್ನು ಪಡೆದವನಾಗಿ ಚಿರಂಜೀವಿಯಾಗಿ ಅವಧ್ಯನಾಗಿ ಯುದ್ಧಕ್ಕೆ ಬಂದ. ಯುದ್ಧಕ್ಕೆ ಬಂದು ದ್ವಾರಕಾಪಟ್ಟಣದಲ್ಲಿ ಇರುವ ಸಣ್ಣ ಸಣ್ಣ ಜನರ ಜೊತೆಗೆ, ಹೆಣ್ಣು ಮಕ್ಕಳ ಜೊತೆಗೆ ಯುದ್ಧವಾಡಿ ಅವರನ್ನು ಸಂಹಾರವನ್ನು ಮಾಡಲಿಕ್ಕೆ ಹೊರಟ. ಉಕ್ತವಾಂಶ್ಚ ಮಹಾಬಾಹೋ ಕ್ವಾಸ ವೃಷ್ಣಿ ಕುಲಾದಮಃ. ವೃಷ್ಣಿ ಕುಲದಲ್ಲಿ ಅತ್ಯಂತ ಅಧಮನಾದ ನೀಚನಾದ ಕೃಷ್ಣ ಎಲ್ಲಿದ್ದಾನೆ ಅಂತ ಹೇಳಿ ಒದರುತ್ತಾ ಚೀರ್ತಾನೆ ಬಂದಿದ್ದಾನೆ. ಕಾಸೋ ಕಾಸೋ ವಿಧಿ ಪುನಸ್ತತ್ರ ತತ್ರ ಪ್ರಧಾವತಿ. ಎಲ್ಲಿದ್ದಾನೆ ಕೃಷ್ಣ? ಇಲ್ಲಿದ್ದಾನ ಇಲ್ಲಿದ್ದಾನ ಇಲ್ಲಿದ್ದಾನೆ ಅಂತ ಹೇಳಿ ಓಡಾಡ್ತಾ ಓಡಾಡ್ತಾ ಬಂದು ಯುದ್ಧಕ್ಕಾಗಿ ಬರ್ತಾ ಇದ್ದಾನೆ. ಅಲ್ಲಿ ಇವತ್ತಿನ ದಿವನ ನಾನು ಕೃಷ್ಣನ ಜೊತೆಗೆ ಯುದ್ಧವಾಡಿ ಆ ಕೃಷ್ಣನನ್ನು ಸಂಹಾರವನ್ನು ಮಾಡಿಯೇನೇ ತೀರ್ತೇನೆ ಎನ್ನುವ ಛಲ ಹಠದಿಂದ ಅವನ ಪುಣ್ಯಾತ್ಮ ಯುದ್ಧಕ್ಕೆ ಬರ್ತಾ ಇದ್ದಾನೆ. ಕಾಮಗೇನ ಸಸೌಭೇನ ಕ್ಷಿಪ್ತ್ವಾ ಮಾಂ ಕುರು ನಂದನ. ಆಗ ಇಲ್ಲಿ ಏನಾಗ್ತಾರೆ? ರಾಜಸೂಯ ಯಾಗ ನಡೆದಿತ್ತು, ನಾನಿರಲಿಲ್ಲ, ಯಾರೂ ಇರಲಿಲ್ಲ. ರಾಜಸೂಯ ಯಾಗ ಮುರಿದ ಮುಗಿದ ಕ್ಷಣದೊಳಗೇನೆ ನಾನು ಪ್ರದ್ಯುಮ್ನನನ್ನು ಕೊಟ್ಟು ಕಳಿಸಿದೆ. ಆ ಪ್ರದ್ಯುಮ್ನನ ಜೊತೆಗೆ ಘನಘೋರವಾಗಿ ಯುದ್ಧವಾಯಿತು. ಯುದ್ಧದೊಳಗೆ ವಿಚಿತ್ರವೇನು ಅಂತಂದರೆ, ವಸುದೇವರನ್ನು ಸಂಹಾರವನ್ನು ಮಾಡಿದ ಹಾಗೆ ತೋರಿಸಿಬಿಡ್ತಾನೆ ಮಾಯಾವಿಯಿಂದ. ತಾಮ್ ಎಂದರೆ ವಿಚಿತ್ರ ವಿಚಿತ್ರವಾದ ಮಾಯಾ ಯುದ್ಧ ಮಾಡ್ತಾನೆ. ಆ ಯುದ್ಧದೊಳಗೆ ಪ್ರದ್ಯುಮ್ನ ಆ ಸಾಲ್ವನನ್ನು ಸಂಹಾರವನ್ನು ಮಾಡಲಿಕ್ಕೆ ಹೊರಟರೆ ಆಗ ಆಕಾಶವಾಣಿ ಆಗತ್ತೆ, ನಿನ್ನಿಂದ ಸಂಹಾರ ಮಾಡುವ ಸಮರ್ಥನಾಗುವುದಿಲ್ಲ, ಕೃಷ್ಣನೇ ಸಂಹಾರವನ್ನು ಮಾಡಬೇಕು. ಯಾಕೆ ಕೃಷ್ಣ ಸಂಹಾರವನ್ನು ಮಾಡಬೇಕು ಅಂತಂದರೆ, ಹಿಂದೆ ಪರಶುರಾಮರ ಜೊತೆಗೆ ಈ ಸಾಲ್ವ ಯುದ್ಧಕ್ಕೆ ಬಂದಿರ್ತಾನೆ. ಘನಘೋರವಾದ ಯುದ್ಧವಾಗತ್ತೆ. ಆ ಯುದ್ಧದೊಳಗೆ ಪರಶುರಾಮ ದೇವರು ನಿರ್ಣಯವನ್ನು ಮಾಡಿರ್ತಾರೆ, ಇವನನ್ನು ನಾನೇ ಸಂಹಾರವನ್ನು ಮಾಡ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿರ್ತಾರೆ. ಹಾಗಾಗಿ ಕೃಷ್ಣನೇ ಸಂಹಾರವನ್ನು ಮಾಡಬೇಕಾಗಿದೆ. ಅದಕ್ಕಾಗಿಯೇ ಕೃಷ್ಣಾವತಾರವಾಗ್ತಾ ಇದೆ, ಆಗಿರೋದು ಅದೊಂದು ಕಾರಣಕ್ಕಾಗಿ. ಆದ್ದರಿಂದಾಗಿ ನಾನೇ ಸಂಹಾರವನ್ನು ಮಾಡಬೇಕಾಗಿತ್ತು. ಘನಘೋರವಾದ ಯುದ್ಧವಾಗ್ತಾ ಇದೆ. ಸಂಕ್ರಾಮ ಭೇದಿತಾ ಸರ್ವೇ ನಾವಶ್ಚ ಪ್ರತಿಷೇಧಿತಾ.
ಸಮುದ್ರದೊಳಗೆ ನಾವುಗಳೇ ಬರದೇ ಇರುವ ಹಾಗೆ ರಕ್ಷಣೆಯನ್ನು ಮಾಡಿದರೆ ಆ ನಾವುಗಳನ್ನೆಲ್ಲ ತುಂಡರಿಸಿ ಹಾಕಿದ. ಸೈನಿಕರನ್ನಿಟ್ಟರೆ ಸೈನಿಕರನ್ನು ಸೋಲಿಸಿದ. ಇನ್ನೇನೋ ಗುಡ್ಡಗಾಡುಗಳನ್ನು ಅಡ್ಡ ಹಾಕಿದರೆ ಅವನ್ನೆಲ್ಲ ಭೇದನವನ್ನು ಮಾಡಿದ. ಯುದ್ಧಕ್ಕೆ ಬಂದ. ಸ್ಮಶಾನಾನಿ ದೇವತಾನಾನಿ ವಲ್ಮೀಕಾಶ್ಚೈವ ಚೈತ್ಯಾಂಚ ಸನ್ನಿಷ್ಟಮ ಭೂದ್ಬಲಂ. ಏನು ಸ್ಮಶಾನ ದೇವತಾ ಕುಲ ಇವುಗಳನ್ನು ಬಿಟ್ಟು ಇನ್ನು ಎಲ್ಲ ಕಡೆಗೆ ಚಂಡಾಡ್ತಾ ಇದ್ದಾನೆ ಆ ಸಾಲ್ವ. ಸರ್ವಾಯುಧ ಸಮೋಪೇತಂ ಸರ್ವಶಾಸ್ತ್ರ ವಿಶಾರದಂ ರಥ ನಾಗಾಶ್ವಕಲಿಲಂ ಪದಾತಿ ಜನಸಂಕುಲಂ. ಯುದ್ಧದ ವರ್ಣನೆಯನ್ನು ಮಾಡ್ತಾನೆ ಮಾಡ್ತಾನೆ ಕೃಷ್ಣ. ಸಾಲ್ವನ ಜೊತೆಗೆ ಇಂಥ ಆಯುಧವಿಲ್ಲದೆ ಯುದ್ಧವಾಡಿಲ್ಲ ಅನ್ನೋದಿಲ್ಲವೇ ಇಲ್ಲ. ಘನಘೋರವಾದ ಯುದ್ಧವಾಯಿತು. ಯುದ್ಧವಾದ ಮೇಲೆ ಚಿಕ್ಷೇಪಮೇ ಸುತೋ ರಾಜನ್ ಸಗತಾಸು ರಥಾಪತತ. ಏನು ಸ ಇಷ್ಟರ ಮಧ್ಯದೊಳಗೆ ಪ್ರತಿವಿಂಧ್ಯ ವಿವಿಂಧ್ಯ ಚಾರುದೇಷ್ಣ ಎಲ್ಲರೂ ಯುದ್ಧವಾಡ್ತಾ ಇದ್ದಾರೆ. ಯುದ್ಧವಾಡ್ತಾ ಇರುವಾಗ ಆ ಸಾಲ್ವ ನನ್ನ ಮಗನ ಮೇಲೆ ಗದಾಪ್ರಹಾರವನ್ನು ಮಾಡಿದರೆ ನನ್ನ ಮಗ ಸತ್ತವನ ಹಾಗೆ ಬಿದ್ದು ಬಿಟ್ಟ ಚಾರುದೇಷ್ಣ. ಅವನಲ್ಲಿ ಏನು ಉಸಿರೇ ಉಳಿಯಲಿಲ್ಲ. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಹಾಗೆ ನಾನು ಯುದ್ಧಕ್ಕೆ ಹೋದೆ. ನಾನು ಯುದ್ಧಕ್ಕೆ ಹೋದರೆ ಬಲಿವಾಸವಯೋರಿಯ ಬಲಿಚಕ್ರವರ್ತಿ ಇಂದ್ರರ ಯುದ್ಧ ಹೇಗಿತ್ತು ಹಾಗೆ ನಮ್ದು ಸಾಲ್ವಂದು ಘನಘೋರವಾಗಿ ಯುದ್ಧವಾಯಿತು. ಯುದ್ಧವಾಗಿ ಇನ್ನು ಕೊನೆಗಿನ್ನ ಅವನನ್ನು ಉಳಿಸಬಾರದು ಅಂತ ವಿಚಾರವನ್ನು ಮಾಡಿ ತಸ್ಯ ವರ್ಮ ವಿವಿದ್ಯಾಶು ಸಬಾಣೋ ಮತ್ಸುತೇರಿತಃ ವಿವೇಶ ಹೃದಯಂ ಪತ್ರಿ ಸಪಪಾತ ಭೃಶಾಹತಃ. ನನ್ನ ಮಗನಿಂದ ಪ್ರೇರಿತನಾಗಿ ಏನು ಅವನ ಚರ್ಮ ಕುಂಡಲಗಳನ್ನೆಲ್ಲ ಕತ್ತರಿಸಿ ಹಾಕಿ ಬಾಣವನ್ನು ಬಿಟ್ಟು ಹಾಕಿದೆ. ಜತೃದೇಶೇ ಭೃಶಂ ವಿದ್ಧೋ ವ್ಯಥಿತೋ ದದೃಶೇ ತದ ತಂಸ ವಿದ್ವಾ ಮಹಾರಾಜ ಸಾಲ್ವೋ ರುಕ್ಮಿಣಿ ನಂದನಂ. ಆ ರುಕ್ಮಿಣಿಯ ಮಗನಾಗಿರ್ತಕ್ಕಂಥ ಪ್ರದ್ಯುಮ್ನನಿಗೆ ತುಂಬ ಪೀಡೆಯನ್ನು ಕೊಟ್ಟ. ಏನು ಮಾಡಬೇಕು ಅಂತ ಅರ್ಥವಾಗಲಿಲ್ಲ. ಏನು ಪ್ರದ್ಯುಮ್ನೆ ಸಾಲ್ವ ಬಿಟ್ಟ ಬಾಣದಿಂದ ಪ್ರದ್ಯುಮ್ನ ಮೂರ್ಛಿತನಾಗಿ ಬಿದ್ದ. ನಾನಿಲ್ಲಲ್ಲಿ ಮೂರ್ಛಿತನಾಗಿ ಬಿದ್ದಾಗ ಸಾರಥಿ ಆ ಪ್ರದ್ಯುಮ್ನನನ್ನು ಎತ್ತಿಕೊಂಡು ಪಲಾಯನವನ್ನು ಮಾಡಿಬಿಟ್ಟ. ಆ ಪ್ರದ್ಯುಮ್ನ ಸಾತ್ಯ ಸಾರಥಿಗೆ ಬೈತಾ ಇದ್ದಾನೆ, ನನ್ನನ್ನು ಯಾಕೆ ಯುದ್ಧದಿಂದ ನೀನು ಪಲಾಯನವನ್ನು ಮಾಡಿಕೊಂಡು ಬಂದೀಯಾ ಅಂತ ಹೇಳಿ ಅವನು ಚೆನ್ನಾಗಿ ಬೈತಾ ಇದ್ದಾನೆ. ಪಲಾಯನವನ್ನು ಮಾಡಬಾರದಲ್ವ, ನಾನು ಸತ್ರ ಸತ್ಯ ಬದುಕಿದ್ರೆ ಬದುಕಿ, ಅಲ್ಲೇ ಬದು ಸಾಯ್ತಿದ್ದೆ, ಅಲ್ಲೇ ಬದುಕುತ್ತಿದ್ದೆ ನಾನು, ನನ್ನನ್ನು ಯಾಕೆ ಕರೆದುಕೊಂಡು ಬಂದೆ ಅಂತ ಅವನು ಹೇಳ್ತಾ ಇದ್ದಾನೆ. ಹೀಗೆ ಆ ಯುದ್ಧ ಭಾರಿ ನಡೀತಾ ಇದೆ. ಆಗ ನಾನು ಅಲ್ಲಿ ಪ್ರವೇಶವನ್ನು ಮಾಡಿದೆ. ಪ್ರವೇಶವನ್ನು ಮಾಡಿ ಘನಘೋರವಾದ ಯುದ್ಧವಾಡಿ ಯುದ್ಧವಾಡ್ತಾ ಇರುವಾಗ ನೈವ ವಧ್ಯಸ್ತ್ವಯಾ ವೀರ ಸಾಲ್ವರಾಜ ಕಥಂಚನ ಸಂಹರಸ್ವ ಪುನರ್ಬಾಣಂ ಅವಧ್ಯೋಯಂ ತ್ವಯಾರಣೆ. ಕೊನೆಗೆ ಪ್ರದ್ಯುಮ್ನನಿಗೆ ತಲೆ ಕೆಟ್ಟು ದೊಡ್ಡದಾದ ಬಾಣವನ್ನು ಓಡಿ ಸಂಹಾರ ಮಾಡಲಿಕ್ಕೆ ಹೋದರೆ ಆಕಾಶವಾಣಿ ಆಯಿತು, ಇವನು ನಿನ್ನಿಂದ ಸಾಯುವುದಿಲ್ಲ ಅಂತ ಹೇಳಿ ಆಕಾಶವಾಣಿಯಾದಾಗ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆಗ ಸದ್ವಾರಕಾಂ ಪರಿತ್ಯಜ್ಯ ಸಾಲ್ವೋ ವೃಷ್ಣಿವಿರರ್ಧಿತ. ಆಗ ಸಾಲ್ವನನ್ನು ಚೆನ್ನಾಗಿ ನಾವೆಲ್ಲರೂ ಸೇರಿ ಪೀಡೆಯನ್ನು ಕೊಟ್ಟಾಗ ಏನಂತಾರೆ, ಅವನು ದ್ವಾರಕವನ್ನು ಬಿಟ್ಟು ತುಂಬ ದೂರ ಹೋಗಿದ್ದ. ಆಗ ನಾನು ಹಸ್ತಿನಾವತಿಯಿಂದ ಅಲ್ಲಿಗೆ ಹೋದೆ. ಹೋದಿ ಶೈಬ್ಯ ಸುಗ್ರೀವ ಯುಕ್ತೇನ ರಥೇನಾದ ಯದಂದಿಶಃ, ಶೈಬ್ಯ ಸುಗ್ರೀವ ಎನ್ನುವಂತಹ ಕುದುರೆಗಳಿಂದ ಕೂಡಿರುವ ರಥವನ್ನು ಏರಿ ಪಾಂಚಜನ್ಯ ಶಂಖವನ್ನು ನಾದವನ್ನು ಮಾಡ್ತಾ ಹೋದೆ ನಾನು ಯುದ್ಧಕ್ಕೆ. ಯುದ್ಧಕ್ಕೆ ಹೋದರೆ ಘನಘೋರವಾದ ಯುದ್ಧ ನಡೀತಾ ಇದೆ. ಯುದ್ಧ ಅಂತಂದ್ರೆ ಏನು ಹೇಳಲಿ ನಾನು? ಏನು ಆ ಯುದ್ಧದೊಳಗೆ ಸಾಲ್ವ ವಸುದೇವನನ್ನು ನಿರ್ಮಾಣವನ್ನು ಮಾಡಿ ವಸುದೇವನ ತಲೆ ಕತ್ತರಿಸಿ ನನ್ನ ರಥದೊಳಗೆ ಒಗೆದು ಬಿಟ್ಟ. ಏನು ಹೇಳಿ ಧರ್ಮಣ್ಣ, ರಥದೊಳಗೆ ವಸುದೇವ ಸತ್ತು ಬಿದ್ದು ಬಿಟ್ಟಿದ್ದಾನೆ. ಗಾಬರಿ ಆಯ್ತು, ಟೆನ್ಷನ್ ಆಯ್ತು, ಸಮಸ್ಯೆ ಆಯ್ತು. ತಂದೆಯೇ ಹೋದ ಅಂತಂದ್ರೆ ಏನಿದು? ಆಗ ಋಷಿಗಳು ಬಂದು ಆಕಾಶವಾಣಿಯೊಳಗೆ ನಮಗೆ ತಿಳಿಸಿಕೊಡ್ತಾರೆ, ಅವನು ಮಾಯಾವಿಯಾಗಿದ್ದಾನೆ, ವಸುದೇವನನ್ನು ಸಂಹಾರವನ್ನು ಮಾಡಿಲ್ಲ, ಮಾಯಾದಿಂದ ಒಂದು ಏನಂತಾರೆ ವಸುದೇವನ ಪ್ರತಿಕೃತಿಯನ್ನು ನಿರ್ಮಾಣವನ್ನು ಮಾಡಿ ಈ ದುರವಸ್ಥೆಗೆ ತಂದುಕೊಟ್ಟಿದ್ದಾನೆ, ನೀನೇನು ವಿಚಾರವನ್ನು ಮಾಡಬೇಡ, ಯುದ್ಧವಾಡು ಅಂತ ಹೇಳಿದಾಗ ಮತ್ತೆ ಪುನಃ ಯುದ್ಧ ಪ್ರಾರಂಭವಾಯಿತು. ಘನಘೋರವಾದ ಯುದ್ಧ ಪ್ರಾರಂಭ ಆಯಿತು. ಆಗ್ನೇಯಮಸ್ತ್ರಂ ದಯಿತಂ ಸರ್ವಸಾಹಂ ಮಹಾಪ್ರಭಂ ಯೋಜಯಂ ತತ್ರ ಧನುಷ ದಾನವಂತಕರಂ ರಣೆ. ಆಗ್ನೇಯ ಅಸ್ತ್ರವನ್ನು ಬಿಟ್ಟು ಅವನ ತಲೆಯನ್ನು ಕತ್ತರಿಸಿ ಹಾಕಿ ದ್ವಿಧಾಕೃತಂ ತತಃ ಸೌಭಂ ಸುದರ್ಶನ ಬಲಾದ್ಧತಂ, ಸುದರ್ಶನವನ್ನು ಬಿಟ್ಟು ಅವನ ಸೌಭವನ್ನು ಕತ್ತರಿಸಿ ಹಾಕಿ ಮಹೇಶ್ವರೋದ್ಧೂತಂ ಪಪಾತ ತ್ರಿಪುರಂ ಯಥಾ, ಹೇಗೆ ತ್ರಿಪುರಾಸುರನನ್ನು ರುದ್ರದೇವರು ಸಂಹಾರವನ್ನು ಮಾಡಿದರು ಹಾಗೆ ನಾನು ಚಕ್ರವನ್ನು ಬಿಟ್ಟು ಅವನನ್ನು ಸಂಹಾರವನ್ನು ಮಾಡಿ ಹಾಕಿದೆ. ಏವಂ ನಿಹತ್ಯ ಸಮರೆ ಸೌಭಂ ಸಾಲ್ವಂ ವಿನಿಪಾತ್ಯ ಚ, ಹೀಗೆ ಘನಘೋರವಾದ ಯುದ್ಧವಾಡಿ ಆ ಯುದ್ಧದೊಳಗೆ ಸಾಲ್ವನನ್ನು ಸಂಹಾರವನ್ನು ಮಾಡಿತು. ಯಾವ ಪ್ರಸಂಗದೊಳಗೆ ಆ ಸಾಲ್ವನ ಜೊತೆಗೆ ಘನಘೋರವಾದ ಯುದ್ಧ ನಡೀತಾ ಇತ್ತು, ಹಾಗೆ ಜೂಜಾಟ ನಡೀತಾ ಇತ್ತು, ನನಗೆ ಗೊತ್ತೇ ಆಗಲಿಲ್ಲ. ಮೈಯಾಗತೆ ಅಥವಾ ವೀರ ದ್ಯೂತಂನ ಭವಿತಾ ತಥಾ, ಆ ಸಾಲ್ವ ಬಂದಿದ್ದಿಲ್ಲ ಅಂತಾಗಿದ್ದರೆ ನಾನು ದ್ವಾರಕಾಪಟ್ಟಣದಲ್ಲಿ ಇರ್ತಿದ್ದೆ, ನಾನು ದ್ವಾರಕಾಪಟ್ಟಣದಲ್ಲಿ ಇದ್ದರೆ ಖಂಡಿತವಾಗಿಯೂ ಇಲ್ಲಿ ಬಂದು ಜೂಜಾಟವನ್ನು ನಿಲ್ಲಿಸ್ತಿದ್ದೆ. ಅದ್ಯಾಹಂ ಕಿಂ ಕರಿಷ್ಯಾಮಿ ಭಿನ್ನ ಸೇತು ರಿವೋದಕಂ, ಆದ್ದರಿಂದ ಇವತ್ತು ನಾನು ಏನು ಮಾಡಲಿ ಅರ್ಥ ಆಗ್ತಾ ಇಲ್ಲ. ಆದರೆ ಒಂದು ಧರ್ಮಣ್ಣ ಒಂದು ಗಟ್ಟಿಯಾದ ಪ್ರತಿಜ್ಞೆಯನ್ನು ಮಾಡ್ತೇನೆ.
ಈ ಪ್ರಸಂಗದೊಳಗೆ ಎಲ್ಲರನ್ನೂ ಸಂಹಾರವನ್ನು ಮಾಡಿ ನಿನ್ನನ್ನು ರಾಜ್ಯಕ್ಕೆ ಕಟ್ಟುವುದು, ಧರ್ಮರಾಜನ ರಾಜ್ಯವನ್ನೇ ಆಳಿಸುವುದು, ಇದು ನನ್ನ ಹೊಣೆಗಾರಿಕೆ ಇದೆ, ನನ್ನ ಜವಾಬ್ದಾರಿ ಇದೆ ಅಂತ ಕೃಷ್ಣ ಗಟ್ಟಿಯಾಗಿ ಪುನಃ ಪ್ರತಿಜ್ಞೆಯನ್ನು ಮಾಡಿದ. ಏವ ಮುಕ್ತ್ವಾ ಮಹಾಬಾಹು ಕೌರವಂ ಪುರುಷೋತ್ತಮ ಆಮಂತ್ರ ಪ್ರಯ. ಇಷ್ಟಾಗ್ತಾ ಇರುವಾಗ ಅಲ್ಲಿ ಜೊತೆಗೆ ಇರುವ ಕೃಷ್ಣನ ಜೊತೆಗೆ ಬಂದಿರುವ ಬಲರಾಮ ಅಥವಾ ಪ್ರದ್ಯುಮ್ನಾದಿಗಳು, ದ್ರುಪದ ಮೊದಲಾದವರು ಎಲ್ಲರೂ ಸೇರಿ ಹೇಳ್ತಾರೆ, ಇವತ್ತಿಂದ ಇವತ್ತೇನೇ ಯುದ್ಧ ಮಾಡಿ ಆ ಯುದ್ಧದೊಳಗೆ ಎಲ್ಲರನ್ನು ಸಂಹಾರವನ್ನು ಮಾಡಿ ಈ ಅಭಿಮನ್ಯುವನ್ನು ಯಾಕೆ ಪಟ್ಟಕ್ಕೆ ಕೂಡಿಸಬಾರ್ದು, ನಾವು ಅಭಿಮನ್ಯುವಿಗೆ ರಾಜ್ಯವನ್ನು ಕಟ್ಟಿಬಿಡೋಣ ಅಂತ ಹೇಳಿ ವಿಚಾರವನ್ನು ಮಾಡಿದ ಮಾಡಿ ಕೃಷ್ಣನ ಮುಖವನ್ನು ನೋಡಿದಾಗ ಕೃಷ್ಣ ಹೇಳ್ತಾನೆ, ಭೀಮಾರ್ಜುನರು ತಮ್ಮ ಬಲದಿಂದ ಯುದ್ಧವಾಡಿ ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡಬೇಕು, ಅದನ್ನ ನೋಡಬೇಕೇ ಹೊರತು ಭೀಮಾರ್ಜುನರು ಹೇಡಿಗಳಿದ್ರು, ಹಾಗಾಗಿ ಕೃಷ್ಣಾದಿಗಳ ಸಂಹಾರವನ್ನು ಮಾಡಿ ಅವರಿಗೆ ರಾಜ್ಯವನ್ನು ಕೊಟ್ಟರು ಅಂತಾದರೆ ಆಗ ನಮ್ಮ ಭೀಮಾರ್ಜುನರಿಗೆ ಅಪಕೀರ್ತಿ ಬರುತ್ತೆ, ಅಯಶಸ್ಸು ಬರುತ್ತೆ. ಅದನ್ನು ನಾನು ಯಾವ ಕಾರಣಕ್ಕೂ ಒಪ್ಪಿಕೊಳ್ಳುವುದಿಲ್ಲ. ಆದ್ದರಿಂದಾಗಿ ಅವರು ಎಲ್ಲ ವನವಾಸವನ್ನು ಮುಗಿಸಲಿ, ಅದಾದ ಮೇಲೆ ಘನಘೋರವಾದ ಯುದ್ಧದೊಳಗೆ ನಾನೂ ಭಾಗವಹಿಸ್ತೇನೆ, ಯುದ್ಧವಾಡ್ತೇನೆ, ಎಲ್ಲರನ್ನು ಸಂಹಾರವನ್ನು ಮಾಡಿ ಧರ್ಮರಾಜನಿಗೆ ಪಟ್ಟವನ್ನು ಕಟ್ಟುತ್ತೇನೆ ಅಂತ ಕೃಷ್ಣ ಮತ್ತೊಮ್ಮೆ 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 ಗಟ್ಟಿಯಾಗಿ ಪ್ರತಿಜ್ಞೆಯನ್ನು ಮಾಡಿ ಸುಭದ್ರಾಂ ಅಭಿಮನ್ಯುಂಚ ರಥಮಾರೋಪ್ಯ ಕಾಂಚನಂ. ಆಗ ಸುಧ ಸುಭದ್ರ ಮತ್ತು ಅಭಿಮನ್ಯುವರನ್ನು ಕೂಡಿಸಿಕೊಂಡ. ಅಷ್ಟೇ ಅಲ್ಲದೇನೆ ಉಪಪಾಂಡವರೆಲ್ಲರನ್ನು, ಶ್ರುತಕೀರ್ತಿ ಶತಾನೀಕ ಮೊದಲಾಗಿರ್ತಕ್ಕಂಥ ಎಲ್ಲ ಉಪಪಾಂಡವರನ್ನು ಕೂಡ ಕೂಡಿಸಿಕೊಂಡ. ಕೃಷ್ಣ ಹೇಳ್ತಾನೆ, ನಾನು ಹೊರಡ್ಲ ಅಂತ ಹೇಳಿದಾಗ ಆಯ್ತು ಕೃಷ್ಣ ಅಂತ ಹೇಳಿ ಎಲ್ಲ ಪಾಂಡವರು ಕೃಷ್ಣನಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡ್ತಾರೆ. ರಾಜ್ಞ ಮೂರ್ಧ್ಯುಪಘ್ರಾತೋ ಭೀಮೇನ ಚ ಮಹಾಭುಜ ಅಭಿವಾದ್ಯ ಮಹಾಬಾಹು ಧರ್ಮರಾಜಂ ಯುಧಿಷ್ಠಿರಂ. ಮಹಾಬಾಹುವಾದ ಆಜಾನುಬಾಹುವಾಗಿರ್ತಕ್ಕಂಥ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ನಮಸ್ಕಾರವನ್ನು ಮಾಡಿ ಗಟ್ಟಿಯಾಗಿ ಆಲಿಂಗನವನ್ನು ಮಾಡಿಕೊಂಡು ಭರವಸೆಯನ್ನು ಕೊಟ್ಟು ವಿಶ್ವಾಸವನ್ನು ಕೊಟ್ಟು, ನೀನೇನು ಚಿಂತೆ ಮಾಡಬೇಡ, ನಾನಿದ್ದೇನೆ. ಏನ್ ಕೃಷ್ಣನಿಗೆ ಪ್ರೀತಿ ಪಾಂಡವರ ಮೇಲೆ, ಉಕ್ಕಿ ಹರಿಸ್ತಾನೆ ಕೃಷ್ಣ. ನಾನಿದ್ದೇನೆ, ಏನೂ ವಿಚಾರ ಬೇಕಾಗಿಲ್ಲ, ನಾನು ರಕ್ಷಣೆ ಮಾಡ್ತೇನೆ. ಇವತ್ತು ನಾನು ನಿಮಗೆ ರಾಜ್ಯವನ್ನು ತಂದು ಕೊಡ್ತಿದ್ದೆ, ಆದರೆ ನಿಮಗೆ ಅಪಕೀರ್ತಿಯ ಯಶಸ್ಸು ಬರುತ್ತೆ ಎನ್ನುವ ಸಣ್ಣ ಕಾರಣಕ್ಕಾಗಿ ನಾನು ಅದಕ್ಕೆ ಕೈ ಹಾಕಿಲ್ಲ ಅಂತ ಹೇಳಿ ಹೇಳ್ಕೊಂಡು ಶೈಬ್ಯ ಸುಗ್ರೀವ ಯುಕ್ತೇನ ರಥೇನಾದಿತ್ಯ ವರ್ಚಸ ದ್ವಾರಕಾಂ ಪ್ರಯಯೋ ಕೃಷ್ಣ ಸಮಾಶ್ವಾಸ್ಯ ಯುಧಿಷ್ಠಿರಂ. ಯುಧಿಷ್ಠಿರನಿಗೆ ಸಮಾಧಾನವನ್ನು ಮಾಡಿ ಭರವಸೆ ವಿಶ್ವಾಸಗಳನ್ನು ಕೊಟ್ಟು ಶ್ರೀಕೃಷ್ಣ ಪರಮಾತ್ಮ ದ್ವಾರಕಾಪಟ್ಟಣಕ್ಕೆ ಹೋದ.
ತತಃ ಪ್ರಯಾತೆ ದಾಶಾರ್ಹೇ ದೃಷ್ಟದ್ಯುಮ್ನೋಪಿ ಪಾರ್ಶ್ವತಃ ದ್ರೌಪದೇಯ ಅನುಪಾದಾಯ ಪ್ರಯಯೋ ಸ್ವಪುರಂ ತದಾ. ಆಗ ದ್ರೌಪದಿಯ ಇನ್ನುಳಿದ ಮಕ್ಕಳನ್ನು ಕರೆದುಕೊಂಡು ದೃಷ್ಟದ್ಯುಮ್ನ ಹೋದ ಎಂಬುದಾಗಿ ಮಹಾಭಾರತದಲ್ಲಿ ಬರುತ್ತೆ. ಈ ವಿಷಯದೊಳಗೆ ಇದೇ ಮಾತಿಗೆ ಶ್ರೀಮದಾಚಾರ್ಯರು ಸ್ಪಷ್ಟವಾದ ನಿರ್ಣಯವನ್ನು ಕೊಡ್ತಾರೆ. ಏನಂತೆ, ಶ್ರೀಕೃಷ್ಣ ಪರಮಾತ್ಮ ತಾನು ಕರೆದುಕೊಂಡು ಹೋಗಿ ಹೇಗೆ ಭೀಮಾರ್ಜುನ ಸಹದೇವರಿಗೆ ತಾನು ತನ್ನ ಅದ್ಭುತವಾದ ವಿದ್ಯೆಯನ್ನು ಕೊಟ್ಟ ಹಾಗೆ ಈ ಐದು ಉಪಪಾಂಡವರಿಗೂ ಅಭಿಮನ್ಯುವಿಗೂ ಕೂಡ ಪೂರ್ಣವಾದ ವಿದ್ಯೆಯನ್ನು ಧಾರೆ ಎರೆದು ಕೊಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ದೃಷ್ಟಕೇತು ತನ್ನ ತಂಗಿಯನ್ನು ತಾನು ಕರೆದುಕೊಂಡು ತಾನು ಹೋಗ್ತಾನೆ. ಜಗಾಮ ಪಾಂಡವಾಂ ದೃಷ್ಟ್ವಾ ರಮ್ಯಾಂ ಶುಕ್ತಿಮತೀಂ ಪುರೀಂ. ಆಗ ಜರಾಸಂಧನ ಮಗನಾದ ಸಹದೇವ ಬಂದಿರ್ತಾನೆ ಮಾತನಾಡೋದಕ್ಕಾಗಿ. ಆ ಸಹದೇವ ತನ್ನ ತಂಗಿಯನ್ನು ಕರೆದುಕೊಂಡು ಹೋಗ್ತಾನೆ. ಕೇಕೆಯ ದೇಶದ ರಾಜ ಏನಂತಾರೆ, ತನ್ನ ತಂಗಿಯನ್ನು ತಾನು ಕರೆದುಕೊಂಡು ಹೋಗ್ತಾನೆ. ಹೀಗೆ ಪಾಂಡವರ ಉಳಿದ ಮಡದಿಯರೇನಿದ್ದರು, ಶಿಶುಪಾಲ ಬರ್ತಾನೆ, ಅಂದ್ರೆ ಶಿಶುಪಾಲನ ಮಗ ಬರ್ತಾನೆ. ಬಂದು ದ್ರೌ ಧರ್ಮರಾಜನ ಮತ್ತೊಬ್ಬ ಹೆಂಡತಿ ದೇವಕಿ ದೇವಿ, ಅವಳನ್ನು ತಾನು ಕರೆದುಕೊಂಡು ಹೋಗ್ತಾನೆ. ಆಮಂತ್ರ ಪಾಂಡವಾನ್ ಸರ್ವಾನ್ ಪ್ರಯಯುಸ್ತೇಪಿ ಭಾರತ, ನಮ್ಮಲ್ಲಿಗೆ ಬನ್ನಿ ಅಂತ ಎಲ್ಲರೂ ಹೇಳಿ ಅಲ್ಲಿಂದ ಹೊರಡ್ತಾ ಇದ್ದಾರೆ. ಬ್ರಾಹ್ಮಣಾಶ್ಚ ವಿಷಶ್ಚೈವ ತಥಾ ವಿಷಯವಾಸಿನಃ ವಿಸರ್ಜ ವಿಸರ್ಜಮಾನ ಸವೃಷಂ ನ ತ್ಯಜಂತಿ ಸ್ಮ ಪಾಂಡವಾನ್. ಸಮವಾಯಸ್ಸ ರಾಜೇಂದ್ರ ಸಮಹಾದ್ಭುತ ದರ್ಶನಃ ಆಸೀನ್ ಮಹಾತ್ಮನಾಂ ತೇಷಾಂ ಕಾಮ್ಯಕೇ ಭರತರ್ಷಭ. ಆ ಕಾಮ್ಯಕ ವನದೊಳಗೆ ಅನೇಕ ಋಷಿಗಳಿಂದ ಮುನಿಗಳಿಂದ ಸಹಿತನಾಗಿ ಧರ್ಮರಾಜ ತಾನು ಅತ್ಯಂತ ವೈಭವದಿಂದ ಇರ್ತಾನೆ. ಶಶಾಸ ಪುರುಷಾನ್ ಕಾಲೆ ಯಥಾನ್ ಯಥಾನ್ಯೋ ಜಯತೇತಿ ಚ ಇತ್ಯಾದಿಯಾಗಿ ನಮಗೆ ಹೇಳ್ತಾರೆ. ಹಿರಣ್ಯ ನಿಷ್ಕಾನ್ ವಸನಾನಿ ಗಾಂಶ್ಚ ಪ್ರದಾಯ ಶಿಕ್ಷಾಕ್ಷರ ಮಂತ್ರವಿದ್ಯಾ ಪ್ರೇಷ್ಯ ಪುರೋ ವಿಂಶತಿ ರಾತ್ತಶಸ್ತ್ರಾಹ ಧನುಷಿ ಶಸ್ತ್ರಾಣಿ ಶರಾಂಶ್ಚ ದೀಪ್ತಾನ್ ಇತ್ಯಾದಿಯಾದ ಅನೇಕ ಮಾತುಗಳನ್ನು ಮತ್ತೆ ಪುನಃ ಮುಂದೆ ಬರುತ್ತೆ. ಆ ಧರ್ಮರಾಜ ಧರ್ಮರಾಜ ಕಾಮ್ಯಕ ವನಕ್ಕೆ ಇರುವಾಗ ಶ್ರೀಕೃಷ್ಣ ಪರಮಾತ್ಮ ಹೋದ್ಮೇಲೆ ಮುಂದೇನು ಮಾಡಿದ ಅಂತ ಕೇಳಿದಾಗ ಸುದೀರ್ಘವಾದ ವೃತ್ತಾಂತಗಳನ್ನು ತಿಳಿಸ್ತಾರೆ. ಅದನ್ನೆಲ್ಲವನ್ನೂ ಕೂಡ ಪುನಃ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹೀಗೆ ಶ್ರೀಕೃಷ್ಣ ಪರಮಾತ್ಮ ಸಾಲ್ವನನ್ನು ಸಂಹಾರವನ್ನು ಮಾಡಿ, ಸಾಲ್ವನನ್ನು ಭೂಮಿಯಲ್ಲಿ ಇಲ್ಲದಿರುವಂತೆ ಮಾಡಿ ದಿವ್ಯವಾದ ಅಗಾಧವಾದ ಮಹಿಮೆಯನ್ನು ತೋರಿಸಿದ ಶ್ರೀಕೃಷ್ಣ ಮರುದಿನವೇ ಮರುದಿನವೇ ತಾನು ಓಡಿ ಬಂದು ಪಾಂಡವರನ್ನು ಸಮಾಧಾನಪಡಿಸಿ ಪಾಂಡವರಿಗೆ ಬಲವಾದ ಧೈರ್ಯವನ್ನು ಕೊಟ್ಟು ವಿಶ್ವಾಸವನ್ನು ಕೊಟ್ಟು, ನಾನಿದ್ದೇನೆ, ನಿಮಗೆ ರಾಜ್ಯ ಕಟ್ಟಿಟ್ಟ ಬುತ್ತಿ, ನಿಮಗೆ ರಾಜ್ಯ ಕೊಡುವವರೆಗೆ, ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡುವವರೆಗೆ ನನ್ನ ಉಸಿರು ನಿಲ್ಲುವುದಿಲ್ಲ.
ಅಂತ ದೃಢತರವಾದ ಪ್ರತಿಜ್ಞೆಯನ್ನು ಮಾಡಿದ ಶ್ರೀಕೃಷ್ಣ ಪರಮಾತ್ಮ ಎಲ್ಲ ಮಕ್ಕಳನ್ನು ಕರೆದುಕೊಂಡು ಹೋಗಿ ದ್ವಾರಕಾಪಟ್ಟಣದಲ್ಲಿ ಇಟ್ಟುಕೊಂಡು ವೈಭವದಿಂದ ವಿದ್ಯಾದಿಗಳನ್ನು ಕೊಟ್ಟು, ಶಸ್ತ್ರಾಸ್ತ್ರ ವಿದ್ಯೆಗಳನ್ನು ಕೊಟ್ಟು ಅವರನ್ನು ಭಾರೀ ಪ್ರತಿಭಾವಂತರನ್ನಾಗಿ ಮಾಡಿ ಕೃಷ್ಣ ಪರಮಾತ್ಮ ಆಚೆ ಮಾಡ್ತಾ ಇದ್ದಾನೆ. ಇವರೆಲ್ಲರೂ ಕೂಡ ಪಾಂಡವರು ಮತ್ತೆ ಯಥಾಪ್ರಕಾರ ಅಲ್ಲಿ ನೆರೆದ ಅನೇಕ ಋಷಿಮುನಿಗಳಿಂದ ನಿರಂತರವಾಗಿ ಪಾಠ ಪ್ರವಚನಗಳಲ್ಲಿ ದೀಕ್ಷಾಬದ್ಧನಾಗಿ ಧರ್ಮರಾಜ ತನ್ನ ದಿನಗಳನ್ನು ಕಳೀತಾ ಇದ್ದಾನೆ ಎನ್ನುವುದಾಗಿ ತಿಳಿತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡೋಣ. ಪುನಃ ನಾಳೆಯ ದಿನ ಶ್ರೀಮನ್ ಮಹಾಭಾರತ ನಾಳೆಯಿಂದ ನಿತ್ಯವೂ ಇರುತ್ತದೆ. ಕೇಳಿ ತಿಳಿದುಕೊಳ್ಳೋಣ. ಬರುವ ಅಗಾಧವಾದ ಮಹಿಮೆಗಳು, ಅಲ್ಲಿ ಬಂದ ಧರ್ಮಗಳು, ಕಷ್ಟಗಳನ್ನು ಎದುರಿಸುವಂಥ ಕ್ರಮಗಳು, ಇವನ್ನೆಲ್ಲವನ್ನು ಕೂಡ ನಮ್ಮ ಜೀವ ಜೀವನದೊಳಗೆ ರೂಢಿಸಿಕೊಂಡು ಆ ಶ್ರೀಕೃಷ್ಣ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸಹರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.